ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ಈ ದಿನ ನಿಮಗೆಲ್ಲರಿಗೂ ಬ್ಯಾಂಕ್ ವ್ಯವಸ್ಥೆ ಅಂದರೆ ಬ್ಯಾಂಕಿನಲ್ಲಿ ವ್ಯವಹಾರ ಮಾಡಲು ಏನೆಲ್ಲ ನಮೂನೆಗಳನ್ನು ನಾವು ಉಪಯೋಗಿಸ್ತೇವೆ ಅನ್ನೋದನ್ನು ಒಂದು ಫೈಲ್ ಮಾಡಿಟ್ಟಿದ್ದೀನಿ. ಈ ಒಂದು ಫೈಲನ್ನು ತೋರಿಸ್ಲಿಕ್ಕೆ ಇಚ್ಛೆ ಪಡ್ತೇನೆ. ನೋಡಿ, ಈ ರೀತಿ ಇರ್ತದೆ. ಮೊದಲು ನಾವು ಬ್ಯಾಂಕಿಗೆ ಹೋದಾಗ ಬ್ಯಾಂಕಿನಲ್ಲಿ ನಮ್ಮದೇ ಆದ ಒಂದು ಖಾತೆಯನ್ನು ತೆರೆಯಲಿಕ್ಕೆ ಈ ಒಂದು ಅರ್ಜಿ ನಮೂನೆಯನ್ನು ಬ್ಯಾಂಕ್ ನಮಗೆ ನೀಡ್ತದೆ. ಈ ಅರ್ಜಿ ನಮೂನೆಯನ್ನು ಭರ್ತಿ ಮಾಡಿ ಇದರಲ್ಲಿ ನಮ್ಮ ಸಿಗ್ನೇಚರ್, ಸ್ಪೆಸಿಮನ್ ಸಿಗ್ನೇಚರನ್ನು ಕೂಡ ಹಾಕಿ ನಾವು ಬ್ಯಾಂಕಿಗೆ ಕೊಡಬೇಕಾಗುತ್ತೆ. ಅದಾದ ನಂತರ ಬ್ಯಾಂಕು ನಮಗೆ ಒಂದು ಪಾಸ್ ಪುಸ್ತಕವನ್ನು ಕೊಡ್ತದೆ. ಆ ಪಾಸ್ ಪುಸ್ತಕದ ನಮೂನೆಯೂ ಕೂಡ ಇಲ್ಲಿಟ್ಟಿದ್ದೇನೆ. ಆ ಪ್ಯಾ ಪಾಸ್ ಪುಸ್ತಕದ ಪ್ರಥಮ ಪೇಜ್ ಅಂದರೆ ಮೊದಲನೇ ಪೇಜಲ್ಲಿ ನಮ್ಮ ಫೋಟೋ, ನಮ್ಮ ಡೀಟೇಲ್ಸ್ ಮತ್ತು ನಮ್ಮ ಅಕೌಂಟ್ ನಂಬರ್ ಇರ್ತಕ್ಕಂತಹ ಒಂದು ಮಾಹಿತಿ ಅದರಲ್ಲಿ ಇರ್ತದೆ. ಹಾಗೆ ಬ್ಯಾಂಕಿನಲ್ಲಿ ಹಣ ಜಮಾ ಮಾಡಲು ಮತ್ತು ಬ್ಯಾಂಕಿನಿಂದ ಹಣ ಹಿಂಪಡೆಯಲು, ಆಮೇಲೆ ಬ್ಯಾಂಕಿನಲ್ಲಿ ಯಾವೆಲ್ಲ ಖಾತೆಗಳಿದ್ದಾವೆ ಆ ಖಾತೆಗಳನ್ನು ತೆರೀಲಿಕ್ಕೆ ಅದರದೇ ಆದ ಅರ್ಜಿ ನಮೂನೆಗಳು, ಆಮೇಲೆ ಅದರಿಂದ ಹಣವನ್ನು ಪಡ್ಕೊಳ್ಳೋದಕ್ಕೆ, ಹಾಗೆ ಬ್ಯಾಂಕಿನಲ್ಲಿ ಸಾಲವನ್ನು ಮಾಡಿದಾಗ ಸಾಲ ತೆಗೆದುಕೊಳ್ಳೋದಕ್ಕೂ ಕೂಡ ಅದರದೇ ಆದ ಒಂದು ಅರ್ಜಿ ನಮೂನೆ ಇದೆ. ಮತ್ತು ಆ ಸಾಲವನ್ನು ನಾವು ಕಟ್ಟುವಾಗಲೂ ಕೂಡ ಅದಕ್ಕೂ ಅರ್ಜಿ ನಮೂನೆಗಳಿದ್ದಾವೆ. ಈ ರೀತಿ ಬ್ಯಾಂಕಿನಲ್ಲಿ ವ್ಯವಹಾರ ಮಾಡಲು ಬೇಕಾದಂತಹ ಎಲ್ಲ ಅರ್ಜಿ ನಮೂನೆಗಳ ಸಂಗ್ರಹ ಈ ಒಂದು ಫೈಲಲ್ಲಿದೆ. ಇದು ಪ್ರೌಢಶಾಲಾ ಹಂತದ ಮಕ್ಕಳಿಗೆ ಅವಶ್ಯಕವಾಗಿ ಬೇಕಾಗ್ತದೆ. ಸಾಮಾನ್ಯವಾಗಿ ಏನು ಬ್ಯಾಂಕಿನಲ್ಲಿ ಖಾತೆ ಓಪನ್ ಮಾಡ್ತೇವೆ, ಸಡನ್ನಾಗಿ ನಾವು ಬ್ಯಾಂಕಿಗೆ ಹೋದ ತಕ್ಷಣವೇ ನಮಗೆ ಹಣವನ್ನು ಕೊಟ್ಬಿಡ್ತಾರಾ ಅಥವಾ ಹಣವನ್ನು ನಾವು ಇಟ್ಬಿಡ್ಬೋದಾ, ನಮ್ಮ ಹತ್ರ ಇರ್ತಕ್ಕಂಥ ಹಣವನ್ನು ನಾವು ಬ್ಯಾಂಕಿನಲ್ಲಿ ಇಡ್ಬೋದಾ, ಅದರದೇ ಆದ ಒಂದು ಪ್ರೊಸೀಜರ್ ಇರುತ್ತೆ. ಆ ಪ್ರೊಸೀಜರನ್ನು ಫಾಲೋ ಮಾಡಬೇಕು ಅಂತಂದರೆ ಆ ಬ್ಯಾಂಕಿನಲ್ಲಿ ಕೊಡ್ತಕ್ಕಂತಹ ಈ ರೀತಿಯ ನಮೂನೆಗಳನ್ನು ತೆಗೆದುಕೊಂಡು ಅದರಲ್ಲಿ ಏನೇನು ಮಾಹಿತಿಯನ್ನು ಕೇಳಿದರೆ ಅದನ್ನು ಭರ್ತಿ ಮಾಡಿ ನಾವು ಅವ್ರಿಗೆ ಕೊಡಬೇಕಾಗುತ್ತೆ. ಹಾಗಾಗಿ ಕೆಲವೊಂದು ನಮೂನೆಗಳ ಸಂಗ್ರಹ ನನ್ನಲ್ಲಿತ್ತು. ಇದನ್ನು ನಿಮಗೆಲ್ರಿಗೂ ಕೂಡ ತೋರಿಸ್ಬೇಕು ಅಂದ್ಕೊಂಡು ಈ ಒಂದು ಫೈಲನ್ನು ತಮಗೆ ತೋರಿಸ್ತಾ ಇದ್ದೇನೆ. ಹಾಗೆ ಬ್ಯಾಂಕಿನಿಂದ ಕ್ರೆಡಿಟ್ ಕಾರ್ಡ್, ಡೆಬಿಟ್ ಕಾರ್ಡ್ ಅವುಗಳ ಒಂದು ಜೆರಾಕ್ಸ್ ಪ್ರತಿನೂ ಕೂಡ ಇದರಲ್ಲಿ ನಾನು ಹಾಕಿಟ್ಟಿದ್ದೀನಿ. ಹಾಗೆ ಹಣವನ್ನು ಕಟ್ಟುವಾಗ ಪ್ರತಿ ಹಣದ ನೋಟ್ ಎಷ್ಟು ರೂಪಾಯಿದು ಇದೆ ಅನ್ನೋದನ್ನು ಕೂಡ ನಾವು ಫಿಲ್ ಮಾಡಲಿಕ್ಕೆ ಇಲ್ಲಿ ವ್ಯವಸ್ಥೆ ಇರ್ತದೆ. ಹಾಗೆ ಬ್ಯಾಂಕಿನ ಅಡ್ವರ್ಟೈಸ್ಗೆ ಈ ಬ್ರೋಚರ್ಗಳು, ಈ ಥರದ್ದೆಲ್ಲ ಒಂದು ಸಂಗ್ರಹ ನನ್ನಲ್ಲಿತ್ತು. ಇದನ್ನೆಲ್ಲರಿಗೂ ಕೂಡ ತೋರಿಸ್ಬೇಕು ಅಂದ್ಕೊಂಡು ಈ ಒಂದು ವಿಡಿಯೋವನ್ನು ಮಾಡಿದೆ. ಧನ್ಯವಾದಗಳು.